ನಮಸ್ಕಾರ, ನಾನು ಚಂದ್ರಶೇಖರ್ ಲಿಂಬೆಕೊಂಡ. ಕೃಷಿ ಸಂಗಮ ಯೂಟ್ಯೂಬ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ನಾವು ಹಿಂದಿನ ವಿಡಿಯೋದಲ್ಲಿ ಕಾಳುಮೆಣಸು ಬಡ್ಡೆಯನ್ನು ಸ್ವಚ್ಛತೆ ಮಾಡಿದರೆ ನಿಮ್ಗೆ ಐವತ್ತು ಪರ್ಸೆಂಟ್ ಕಾಯಿಲೆಯನ್ನು ಕಡಿಮೆ ಮಾಡ್ಬೋದು ಅಂತ ಅದ್ರ ಬಗ್ಗೆ ನಾವು ಹೇಳಿದ್ವಿ. ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವರೆಲ್ಲ ತುಂಬ ಜನ ಮ ಫೋನ್ ಮಾಡಿದರು ಮತ್ತು ಮೆಸೇಜ್ ಮಾಡಿದರು, ನಮ್ಮ ಈಗ ಮಳೆಗಾಲದಲ್ಲಿ ಕಾಳುಮೆಣಸಿನ ಬಡ್ಡೆಯನ್ನು ಕ್ಲೀನ್ ಮಾಡಿದರೆ ಮಣ್ಣೆಲ್ಲ ತೊಳೆದು ಹೋಗುತ್ತೆ, ಅದರಿಂದ ನಷ್ಟ ಜಾಸ್ತಿ ಆಗುತ್ತೆ ಅನ್ನೋ ಟೈಪಲ್ಲಿ ಮಾತಾಡಿದರು. ಒಂದು ಕಾಳುಮೆಣಸು ಬಡ್ಡೆಯನ್ನು ಕ್ಲೀನ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಆ ಬಡ್ಡೆಯಿಂದ ಹೊರಗಡೆ ಅಂದರೆ ನೀರು ಬೀಳುವಂಥದ್ದು ಹೊರಗಡೆ ಬೀಳುತ್ತೆ ಒಂದು. ಮತ್ತು ಎರಡನೇದು, ಮಣ್ಣಿನ ಮೇಲ್ಗಡೆ ಕೆನೆ ಮಣ್ಣು ಅಂತ ಇರುತ್ತೆ, ಕಾಂಪೋಸ್ಟ್ ಯುಕ್ತ ಅಂದರೆ ಸಾವಯವ ಯುಕ್ತ ಅಂದರೆ ಕಸ ಕಡ್ಡಿ ಕೊಳೆತಂಥ ಮಣ್ಣಿರುತ್ತೆ. ಜೊತೆಗೆ ದರ್ಗ ಹಾಕಿದರೆ ಏನಾಗುತ್ತೆ, ಅವು ಎರಡೂ ಸೇರಿ ಕೊಳೆ ಬಂದು ಫಂಗಸ್ ಇನ್ಫೆಕ್ಷನ್ ಆಗಿ ಬ್ಲಾಕ್ ರಾಟ್ ಆಗುತ್ತೆ. ಹಾಗಾಗಿ ಅದನ್ನು ತಡೆಯೋಕ್ಕೋಸ್ಕರ ನಾವೇನು ಮಾಡ್ತೀವಿ, ಅದನ್ನು ಬಡ್ಡೆಯನ್ನು ಕ್ಲೀನ್ ಮಾಡಿಸ್ಬೇಕು. ಮತ್ತು ಮೇಲ್ಗಡೆ ಹಳೆ ಬಳ್ಳಿಯಲ್ಲಿ ಏನಾಗುತ್ತೆ ಅಂತಂದರೆ, ಮೇಲ್ಗಡೆ ಬೇರುಗಳು ಮೇಲ್ ಮೇಲೆ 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 ಬರ್ತಾ ಇರ್ತದೆ. ಅದಕ್ಕೆ ನಾವು ದರ್ಗು ಅಥವಾ ಸೊಪ್ಪನ್ನು ಹಾಕಿದರೆ, ಇನ್ನೊಂದು ಹಾಕಿದರೆ ಅದೇನಾಗುತ್ತೆ, ಕಪ್ಪಾಗುತ್ತೆ. ಆ ಕಪ್ಪಾಗಿದ ತಕ್ಷಣ ಆಹಾರ ತಗೊಳ್ಳೋದು ಕಡಿಮೆ ಆಗುತ್ತೆ. ಅಲ್ಲಿಂದ ಸೊರಗು ರೋಗ ನಿಧಾನ ನಿಧಾನ ನಿಧಾನವಾಗಿ ಅಟ್ಯಾಕ್ ಆಗುತ್ತೆ, ಪ್ರಾರಂಭ ಆಗುತ್ತೆ. ಹಾಗಾಗಿ ನಾವು ಅದನ್ನು ಇದು ಮಾಡ್ತೀವಿ. ಇದು ನಾವು ಈಗ ನೆಟ್ಟಿರೋ ಬಳ್ಳಿಗೆ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಲೈಟಾಗಿ ನಾವು ಒಣ ದರ್ಗನ್ನು ಹಾಕಬೇಕು ಅಥವಾ ದರ್ಗನ್ನು ಹಾಕಬೇಕು ಅಥವಾ ಸೊಪ್ಪನ್ನು ಲೈಟಾಗಿ ಹಾಕಬೇಕು. ನಾವು ಈಗ ಇದು ನೆಟ್ಟಿದ್ದೀವಿ, ಈಗ ನೆಟ್ಟು ಒಂದು ತಿಂಗಳಾಯಿತು. ನಾವು ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಇದಕ್ಕೆ ನಾವು ದರ್ಗ ಹಾಕಲಿಲ್ಲ ಅಂತಂದರೆ ಈ ಅಡಿ ಎಲೆ ಅಡಿ ಕಡೆಗೆ ಮಣ್ಣು ಬಂದು ಮಣ್ಣು ಬಂದು ನಿಂತು, ಅಂದರೆ ಮೇಲ್ಕಡೆಯಿಂದ ನೀರು ಬಂದು ಮಳೆ ಬಂದು ಬಿದ್ದು ಮಣ್ಣು ನಿಂತು ಅದೇನಾಗುತ್ತೆ, ಆಹಾರ ತಯಾರು ಮಾಡೋದು ಕಡಿಮೆ ಆಗುತ್ತೆ, ದ್ಯುತಿ ಸಂಶ್ಲೇಷಣ ಕ್ರಿಯೆ ಕಡಿಮೆ ಆಗುತ್ತೆ. ಆ ದ್ಯುತಿ ಸಂಶ್ಲೇಷಣ ಕ್ರಿಯೆ ಕಡಿಮೆ ಆಗಿದ ತಕ್ಷಣ ಏನಾಗುತ್ತೆ, ಅದು ಎಲೆ ತನ್ನಿಂತಾನೇ ಹಣ್ಣಾಗುತ್ತೆ. ಹಣ್ಣಾಗಿದ ತಕ್ಷಣ ಅದು ಬೀಳುತ್ತೆ. ಬೀಳಿದ ತಕ್ಷಣ ತಕ್ಷಣ ಕರಗಿದ ತಕ್ಷಣ ಅದಕ್ಕೆ ಬ್ಲ್ಯಾಕ್ ರ್ಯಾಟು ಫಂಗಸ್ ಇನ್ಫೆಕ್ಷನ್ ಆಗ್ತದೆ. ಆವಾಗ ನಿಧಾನವಾಗಿ ಸೊರಗು ರೋಗ ಸ್ಟಾರ್ಟ್ ಆಗ್ತದೆ. ಅದು ಬೆಳವಣಿಗೆನೂ ನಿಲ್ಲುತ್ತೆ, ಶಕ್ತಿನೂ ಕುಂದುತ್ತೆ. ಹಾಗಾಗಿ ಮತ್ತೆ ನಾವೇನಾಗುತ್ತೆ ಅಂತಂದ್ರೆ, ಇನ್ನೊಂದು ನಾವು ಬಡ್ಡೆಯಲ್ಲಿ ನೀರು ಹರಿದೇ ಇದ್ದಂಗೆ ಸ್ವಲ್ಪ ಎತ್ತರ ಟೈಪಲ್ಲಿ ಮಾಡಿ ಅದಕ್ಕೆ ದರ್ಗನ್ ಹಾಕಬೇಕು. ಯಾಕೆ ದರ್ಗನ್ ಹಾಕಬೇಕು ಅಂತ ಹೇಳಿದ್ರೆ, ಆ ಮಣ್ಣು ನಾವು ನೆಟ್ಟಿರೋದು ಮಣ್ಣು ಲೂಸ್ ಆಗಿರುತ್ತೆ, ಅದಕ್ಕೆ ನೀರು ಬೇಗನೆ ಒಳಗಡೆ ಹೋಗುತ್ತೆ. ಆ ಒಳಗಡೆ ಹೋದಾಗ ಏನಾಗುತ್ತೆ, ಅದರಲ್ಲಿ ಅಡಿಗಡೆಗೆ ನಾವು ಎಲ್ಲಿ ಮಣ್ಣು ಲೂಸ್ ಇದೆ, ಅಲ್ಲಿ ಗಟ್ಟಿ ಭಾಗ ಇದೆ, ಅಲ್ಲಿಗೆ ನೀರು ನಿಲ್ಲುತ್ತೆ. ತಕ್ಷಣ ಅದು ಬುಟ್ಟಿಯ ಗಿಡದ ಬೇರುಗಳೆಲ್ಲ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎರಡನೇದು ಏನಾಗುತ್ತೆ ಅಂತಂದರೆ, ಈ ವರ್ಷ ನೆಟ್ಟಿದ್ದು ಕಾಫಿ ಗಿಡ ಆಗಲಿ ಕಾಳುಮೆಣಸಾಗಲಿ ಯಾವುದೇ ಆಗಲಿ ಬೇರುಗಳು ಮೇಲೆ ಬರೋದಿಲ್ಲ. ಅದು ಯಾವಾಗ ಮೇಲೆ ಬೇರು ಬರೋದಿಲ್ಲ, ಅದು ಬೇರು ಕೊಡಲಿಕ್ಕೆ ಅವಕಾಶಗಳು ತುಂಬ ಕಡಿಮೆ. ಅದಕ್ಕೆ ನೀರು ಒಳಗಡೆ ನುಗ್ದಿದ್ದಂಗೆ ಮಾತ್ರ ನಾವು ಅದು ಸ್ವಲ್ಪ ಕವರ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ನೀರು ಕೆಲವೆಲ್ಲ ಕಡೆಗೆ ನಾವು ಏನಾಗುತ್ತೆ ಅಂತ ಹೇಳಿದರೆ, ಹರಿತಾ ಇದ್ದರೆ ಅಥವಾ ನೀರು ಹೋಗ್ತಾ ಇದ್ದರೆ ಅಡಿಗಡೆ ನಿಂತು ಬೆಳವಣಿಗೆ ಕಡಿಮೆ ಆಗುತ್ತೆ, ಆ ಬೇರುಗಳಿಗೆ ಆಮ್ಲಜನಕ ಸಿಗೋದಿಲ್ಲ, ಆವಾಗೇನಾಗುತ್ತೆ, ತನ್ನಿಂದ ತಾನೇ ಶಕ್ತಿ ಕುಂದಿ ನಿಮಗೆ ಬ್ಲಾಕ್ ರಾಟ್ ಬರುತ್ತೆ, ಕಾಯಿಲೆಗಳು ಬರುತ್ತೆ, ಸಾಯುವ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಈಗ ಸಾಯದೇ ಇದ್ದರೂ ಮಳೆಗಾಲ ಕಳೆದ ನಂತರ, ಈಗ ಮಳೆಯ ನೀರು ಎಲೆಗೆ ಸಿಗೋದ್ರಿಂದ ಅಲ್ಲಿಂದ ಅಲ್ಲಿ ಸ್ವಲ್ಪ ಆಹಾರ ತಯಾರು ಮಾಡಿಕೊಂಡು ಬದುಕುತ್ತೆ. ಮಳೆ ಕಳಿತಾ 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 ಬಂದಂಗೆ, ಬಿಸಿಲು ಜಾಸ್ತಿ ಬಂದು ಬಂದು ಬಂದಂಗೆ ಅದೇನಾಗುತ್ತೆ, ತನ್ನಿಂತಾನೇ ಸಾಯಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ನಾವು ಈ ನೆಡೋ ಬಳ್ಳಿಗೆ ತುಂಬ ದಪ್ಪ ಅಲ್ಲದಿದ್ರೂ ಸ್ವಲ್ಪ ಲೈಟಾಗಿ ಎಲೆ ದರ್ಗನ್ನು ಈ ಥರ ಮುಚ್ಚಬೇಕು. ಆ ನಂತರ ಕಾಳು ಮೆಣಸಿಗೆ, ದೊಡ್ಡ ಕಾಳು ಮೆಣಸು ಬಳ್ಳಿಗೆ ಎಲೆಯನ್ನು ತೆಗಿಬೇಕು. ಇಷ್ಟೇ ವ್ಯತ್ಯಾಸ. ಧನ್ಯವಾದಗಳು.
ಈಗ ಎರಡನೇ ಪ್ರಶ್ನೆ ಏನಂದರೆ ನಿಮ್ಮ ಹತ್ರ, ಈಗ ಬಳ್ಳಿಯಲ್ಲಿ ಬಂದು ನೀರು ನಿಂತರೆ ಏನಾಗತ್ತೆ, ಹರಿತಿದ್ರೆ ನೀರು ಏನಾಗತ್ತೆ?
ಹಾಂ ಹಾಂ ಹೌದಾ, ನೀರು ಹರಿತಾ ಇದ್ದರೆ ಅಲ್ಲೇನಾಗುತ್ತೆ, ನೀರು ಇದಾಗಿ ಆಮ್ಲಜನಕ ಸಿಗೋದಿಲ್ಲ, ಆಮ್ಲಜನಕ ಸಿಗೋದಿಲ್ಲ ಬೇರುಗಳಿಗೆ. ಆವಾಗ ಏನಾಗುತ್ತೆ, ಬೆಳವಣಿಗೆ ಕುಂಠಿತ ಆಗ್ತದೆ. ನೀರು ನಿಂತರೆ ನೀರು ನಿಂತರೆ ಅಲ್ಲೇ ಕೊಳೆತು, ಮೇಲ್ಮಣ್ಣು ಕೊಳೆತು, ಅಲ್ಲೇ ಮಣ್ಣು ಹುಳಿ ಬಂದು ತಕ್ಷಣ ಏನಾಗ್ತದೆ, ಅದು ಬೆಳವಣಿಗೆ ನಿಧಾನ ಆಗಿ ಬೇರುಗಳು ಕಪ್ಪಾಗ್ತವೆ, ಬೇರುಗಳು ಕೊಳಿತವೆ. ಆ ಬೇರುಗಳು ಕೊಳೆತ ತಕ್ಷಣ ನಿಧಾನ ಆಗಿ ಸಾಯಲಿಕ್ಕೆ ಸಾಧ್ಯ ಆಗ್ತದೆ. ಮೊದಲು ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರು, ನಾವು ನೆಟ್ಟಂಥ ಗಿಡಗಳು ಸುಮಾರು ಎಂಬತ್ತು ಪರ್ಸೆಂಟ್ ಸಾಯ್ತಾ ಇದೆ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಬದುಕುತ್ತೆ ಅಂತೇಳಿ. ನಾವು ಎಂಬತ್ತು ಪರ್ಸೆಂಟ್ ಯಾಕೆ ಸಾಯುತ್ತೆ ಅನ್ನೋದು ಸಂಶೋಧನೆ ಮಾಡೋಕೆ ಹೋದಾಗ ಈ ಥರದ ವೈಜ್ಞಾನಿಕ ಕೆಲವೊಂದು ಮಾಹಿತಿಯನ್ನು ನಾವು ಕಲೆ ಹಾಕಿದಾಗ ಈ ಥರ ಈ ಥರ ಆಗುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕಾಳುಮೆಣಸಿನ ಬಡ್ಡೆಗೆ ನೀರು ಬರದೇ ಇದ್ದಂಗೆ ನೋಡ್ಕೊಬೇಕು. ಮಣ್ಣನ್ನು ಹಾಕ್ಬೇಕಾದ್ರೆ ಸ್ವಲ್ಪ ಎ ಸಿ ಪಿರಮಿಡ್ ಆಕಾರದಲ್ಲಿ ಆಕಾರದಲ್ಲಿ ಕೊಡಬೇಕು. ಒಂದು ಜೊತೆಗೆ ದರ್ಗನ್ನು ಲೈಟಾಗಿ ಕೊಡಬೇಕು. ಆ ಥರ ಮಾಡಬೇಕು. ಮತ್ತು ಅಕ್ಟೋಬರಿಗೆ ಪುನಃ ಒಂದ್ಸರಿ ನಾವು ಮಣ್ಣನ್ನು ಏರಿಸಿ ಕೊಟ್ಟರೆ ಮೇಲ್ತಕ್ಕಂಥ ಮೇಲ್ ಬಂದಂಥ ಬೇರಿಗೆ ಮುಚ್ಚಿಗೆ ಆಗುತ್ತೆ. ಆಗನೂ ಪಸೆ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ಯಾವುದೇ ಕಾರಣಕ್ಕೂ ಅದು ಸಾಯೋದಿಲ್ಲ, ಹಾಗಾಗುತ್ತೆ.
ಓಕೆ, thanks ಚಂದ್ರಶೇಖರ್ ಅವರು ನಿಮ್ಮ ಮಾಹಿತಿಗೋಸ್ಕರ.
ಹಾಂ ಹಾಂ ಧನ್ಯವಾದಗಳು.
Thank you.